Hi, good morning ಎಲ್ರಿಗೂ. ಇವತ್ತು ನಾವೊಂದು ಮಸ್ತ್ ಅನ್ ಪ್ಲೇಸಿಗೆ ಹೊಂಟೀವಿ ರೀ. ಎಲ್ಲಿ ಹೊಂಟೀವಿ ಅಂತೇಳಿ ಕೇಸಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಬರ್ರಿ, ಎಲ್ಲಿ ಹೊಂಟೀವಿ ಅಂತೇಳಿ ನಾನು ಹೇಳ್ತೀನಿ. ಎಲ್ಲಿ ಎತ್ತೇವಿ ನೀವೇ ಗೆಸ್ ಮಾಡಿರಿ.
ಜೈ ಶ್ರೀರಾಮ್,
ಜೈ ಬಜರಂಗ್ ಬಲಿ, ಜೈ ಹನುಮಾನ್,
ಚಿನ್ನು ನೀ ಕಿವಿಗೆ ಏನಾರ ಕಟ್ಕೋಬೇಕಲ್ಲ.
ಜೈ ಶ್ರೀರಾಮ್ ಹೇಳ. ಎಲ್ಲಾರು ಜೈ ಶ್ರೀರಾಮ್ ಹೇಳ್ರಿ.
ಜೈ
ಜೈ ಶ್ರೀರಾಮ್.
ನೋಡ್ರಿ, ಈಗ ನಿಮಗೆ ಗೊತ್ತಾಗೈತೆ ಅಂತ ಅನ್ಕೋತೀನಿ. ನಾವು ಅಂಜನಾದ್ರಿಗೆ ಹೊಂಟೀವಿ ಅಂದರೆ ಹನುಮಂತ ಜನ್ಮಸ್ಥಳ, ಹನುಮಂತನ ಜನ್ಮಸ್ಥಳಕ್ಕೆ ನಾವು ಹೊಂಟೀವಿ ನೋಡ್ರಿ. ಎಲ್ಲರೂ ಫುಲ್ ಖುಷಿ ಖುಷಿಯಾಗಿ, ಯಾಕಂದ್ರೆ ಪುನೀತ್ ರಾಜ್ಕುಮಾರ್ನ ಬರ್ತಡೇ ಐತಿ, ಅವನ ಫೇವ್ರೇಟ್ ಪ್ಲೇಸ ಹನುಮಂತ. ಹಾಗಾಗಿ ನಾವು ಪುನೀತ್ ರಾಜ್ಕುಮಾರ್ನ ಅಭಿಮಾನಿಗಳು, ಹಾಗೆ ಹನುಮಂತನ ದೊಡ್ಡ ಭಕ್ತರು ನಾವು. ಹಾಗಾಗಿ ಆ ಹನುಮಂತ ಹುಟ್ಟಿದ ಸ್ಥಳನ ನಾವು ನೋಡ್ಬೇಕಂತ ಹೇಳ್ಕಿಸಿಂದ್ರ ಭಾಳ ಆಸೆ ಪಟ್ಟು ಹೊಂಟೀವಿ ನೋಡ್ರಿ. ನಮ್ಮ ಜರ್ನಿ ಹೆಂಗಾಗ್ತೈತಿ ನೋಡಬೇಕು. ನಾವು ಅಷ್ಟೇ ಹೊಂಟಿಲ್ಲ, ನಾವು ನಮ್ಮ ಫ್ರೆಂಡ್ ಹೊಂಟೀವಿ, ಅವರು ಬಂದಾರ ಇಬ್ಬರು. ಇಲ್ಲಿಂದ ಕಾರ್ ಸ್ಟಾರ್ಟ್ ಮಾಡ್ಬೇಕ್ರಿ. ಈಗ ಅವರು ನಾವು ಸೇರಿ ಹೊಂಟೇವ್ರಿ. ಅವರು ನಾವು ಒಂದು ತವಲಿ ಹೈವೇ ಒಳಗೆ ಟಚ್ ಆದೇವ್ರಿ. ನಾವು ಈ ಕಡೆದು ಬಂದ್ವಿ, ಅವ್ರು ಆ ಕಡೆದು ಬಂದರು. ನಮ್ಮ ಜರ್ನಿ ಹೆಂಗಿರ್ತೈತಿ ನೋಡಾಕತ್ರಿ ಬರ್ರಿ ನೀವು. ಎಷ್ಟು ಖುಷಿ ಮಾಡಿ ಖುಷಿ ಪಡ್ತೀವಿ, ಹೆಂಗೆ ಎಂಜಾಯ್ ಮಾಡ್ತೀವಿ, ಯಾವ ಪ್ಲೇಸ್. ನೀವು ಅಂಜನಾದ್ರಿ ಬೆಟ್ಟದ ಆಂಜನೇಯ ಸ್ವಾಮಿನ ಹೋಗ್ಬೇಕಂದ್ರೆ ಈ ವಿಡಿಯೋ ನೋಡ್ರಿ. ಇದ್ರಾಗ ಫುಲ್ ಇನ್ ಡೀಟೇಲ್ಸ್ ಆಗಿ ತೋರಿಸ್ತೀವಿ ಹೆಂಗೆ ಹೋಗಬೇಕು ಅನ್ನೋದು. ಒಂದು ವೇಳೆ ನೀವು ಹೋಗ್ತಿದ್ದಿಲ್ಲ ಅಂದರೂ ಈ ವಿಡಿಯೋ ಪೂರ್ತಿ ನೋಡ್ರಿ, ನಿಮಗೆ ಹನುಮಪ್ಪನ ದರ್ಶನ ಮಾಡಿಸ್ತೀವಿ ಬರ್ರಿ. ನಾವು ಹೋಗಾಗ ಹಾಗೆ ಹನುಮಂತನ ಜೈಕಾರ ಹಾಕಕತ್ತಿದ್ದೆವು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಬಜರಂಗ್ ಬಲಿ ಅಂತೇಳಿ ಹಾಗೆ ಹನುಮಂತನ ಜೈಕಾರ ಹಾಕೊಂಡು ಹೊಂಟಿದ್ದೇವ್ರಿ. ಹಂಗೆ ನಮ್ಮ ಮನೆಯವರು ಹನುಮಂತನ ಹಾಡ ಹಾಕಿದ್ರು, ಅದ ಕೇಳ್ಕೋತ ಮಸ್ತ್ ಎಂಜಾಯ್ ಮಾಡ್ಕೋತ ಹೊಂಟಿದ್ದೇವ್ರಿ. ಬರ್ರಿ, ಮುಂದಿಂದ ನಮ್ದು ಯಾವ ಥರ ಜರ್ನಿ ಇರ್ತೈತಿ ಹೇಳ್ತೀನಿ. ಈಗ ನಮ್ಮ ಟೈಮ್ ಐದು ಗಂಟೆ ಆಗೈತ್ರಿ. ನಾವು ಬೆಳಿಗ್ಗೆ ಜಲ್ದಿನೇ ಎದ್ದು ಎಲ್ಲ ಕೆಲಸ ಅದು ಮಾಡಿಕೊಂಡು ರೆಡಿಯಾಗಿ ಹೊಂಟೀವ್ರಿ. ನಾವು ಮನೆ ನಾಲ್ಕೂವರೆಗೆ ಬಿಟ್ಟಿವಿ. ಬಂದು ಅಲ್ಲಿ ಸ್ವಲ್ಪ ನಿಂತ್ವಿ. ಅಶ್ವಿನಿಯರು ಬರೋದು ಒಂಚೂರು ಲೇಟ್ ಆಯಿತು, ಒಂದು ಸ್ವಲ್ಪ ಅಲ್ಲಿ ತನಕ ವೇಟ್ ಮಾಡ್ದೇವ್ರಿ.
ರೀ ಜೈ ಶ್ರೀರಾಮ್ ಹೇಳ್ರಿ.
ಜೈ ಶ್ರೀರಾಮ್, ಜೈ ಆಂಜನೇಯ,
ಜೈ ಬಜರಂಗ್ ಬಲಿ. ಎಲ್ಲಾರು ಜೈ ಶ್ರೀರಾಮ್ ಹೇಳ್ರಿ.
ಜೈ ಶ್ರೀರಾಮ್.
ರೂಪಕ್ಕ ಮುಖ ತೋರ್ಸಿ ಕಡೆ ಹೇಳ ಹೇಳ್ರಿ. ಜಗ್ಲೆ ಮೂರು ಮಂದಿ
ಜೈ ಶ್ರೀರಾಮ್.
ನೋಡ್ರಿ, ನಾವು ಅಶ್ವಿನಿಯರ ಕಾರ ಯಾವಾಗ ಹಿಂಗೆ ಹೋದ್ವಿ, ಪೂರ್ತಿ ಊರು ಮುಟ್ಟೋ ತನಕನೂ ಹಿಂಗೆ ಹೋದ್ವಿ. ಅಲ್ಲಿ ಮುಂದೆ ಕಾರ್ ಕಾಣ್ಸಕತ್ತೈತಲ್ರಿ, ಅದು ಅಶ್ವಿನಿಯರ ಕಾರ. ಇದು ಏನೈತಲ್ಲ ನಾವು ಕೂತಿರೋದು, ಇದು ನಮ್ಮದು. ಹಂಗೆ ಹೊಂಟೀವಿ ನೋಡ್ರಿ, ಮಸ್ತ್ನಾಗೆ ಹೊಂಟೀವಿ. ಹಂಗೆ ಅವ್ರು ನಮಗೆ ಕೈ ಮಾಡ್ತಾರೆ, ನಾವು ಅವ್ರಿಗೆ ಕೈ ಮಾಡ್ಕೋತ ಹೊಂಟೀವಿ ನೋಡ್ರಿ. ಒಬ್ರಿಗೊಬ್ರು ಹಿಂದೆ ಮುಂದಾಗಿ ಹಂಗೆ ಹೊಂಟೀವಿ ನೋಡ್ರಿ. ಮಸ್ತಾಗೆ ನಾವು ಏನೇನೋ ಪ್ಲ್ಯಾನ್ ಭಾಳ ಮಾಡಿ ಪ್ರಿಪ್ರೇಷನ್ ಎಲ್ಲ ಜೋರು ಮಾಡಿಕೊಂಡು ಹೊಂಟೀವಿ ನೋಡ್ರಿ. ನಾನು ಹಾಯ್ ಹೇಳಕತ್ತೀನಿ ಅಶ್ವಿನಿಗೆ, ಅಶ್ವಿನಿ ಹಾಯ್ ಹೇಳಕತ್ತಾಳ, ಕೈ ಕಾಣ್ಸಕತ್ತಿರ್ಬೋದು ನಿಮ್ಗೆ. ಪ್ರಜ್ವಲ್ನು ಹಾಯ್ ಹೇಳಕತ್ತಾನ.
ಫುಲ್ ಜೋಶ್ ಒಳಗದೀವಿ ನಾವು. ಅವರು ಖುಷಿಯಾಗಿದ್ದಾರೆ, ನಾವು ಖುಷಿಯಾಗಿದ್ವಿ. ಯಾಕಂದ್ರೆ ನಾವು ಅಷ್ಟೇ ಹೋಗುದಲ್ದೆ ಅವರು ನಮ್ಮ ಜೊತೆ ಬರಾಕತ್ತಾರ ಅನ್ನೋದು ನಮಗೆ ಭಾಳ ಖುಷಿ ಐತ್ರಿ. ಹಂಗೆ ನಾವು ಮುಂದೆ ಬಂದು ಸ್ವಲ್ಪ ಗಾಡಿ ತರಬ್ದೇವ್ರಿ. ಯಾಕಂದ್ರೆ ಅಶ್ವಿನಿಯರು ಇನ್ನೂ ಹಿಂದಿದ್ರು. ಅವ್ರು ಹೇಳಿದರು ಎಲ್ಲರೇ H H P petrol pump ಕಾಣಿಸ್ತಂದ್ರೆ ಗಾಡಿ ತರಬ್ರಿ, ಗಾ ಗಾಡಿಗೆ ಆಯಿಲ್ ಹಾಕೋಬೇಕಂತೇಳಿ ಹೇಳಿದ್ರು. ಆಯ್ತು ರೀ ಅಂತೇಳಿ ನಾವು ತರಬ್ದೀವಿ. ಅವ್ರಿಗೆ ಇಲ್ಲಿ ಮುಂದೆ ಐತಿ ಬರ್ರಿ, ನೀವು ಮುಂದೆ ಹೋದ್ರೆ ನೀವು ತರಬ್ರಿ, ನಾವು ಮುಂದೆ ಹೋದ್ರೆ ನಾವು ತರಬ್ತೀವಿ ಅಂತ ಹೇಳಿದರು. ನಾವು ತರಿಬಿ ವೇಟ್ ಮಾಡ್ಕೋತ ನಿಂತಿದ್ದೀವಿ ಅವ್ರಿಗೆ. ಅವರು ಬಂದ್ರು ನೋಡ್ರಿ, ಅಲ್ಲಿ ಬರಾಕತ್ತೈತಲ್ಲ ಅದು ಅವ್ರದ್ದೇ ಕಾರ. ನಾವು ಆಲ್ರೆಡಿ ಬಂದು ನಿಂತೀವಿ. ಈಗ ಅವರು ನಾವು ಸೇರ್ಕಿಸಿಂದ್ರ ಇಲ್ಲಿ ಅವರು ಇಳಿತಾರ. ಇಳಿದು ಇಳ್ದಿಂದ ಮತ್ತು ನಾವು ಸ್ವಲ್ಪ ಚಹಾ ಕುಡಿಬೇಕನ್ನಕತ್ತೀವಿ. ಯಾಕಂದ್ರೆ ಮುಂಜಾನೆ ಚಹಾದು ಏನೂ ಕುಡ್ದಿಲ್ಲ ಮನ್ಯಾಗ, ಇಲ್ಲೇ ಕುಡಿಬೇಕಂತೇಳಿ ಡಿಸೈಡ್ ಮಾಡಿಕೊಂಡು ಬಂದಿದ್ವಿ ರೀ. ಹಾಗಾಗಿ ಚಹಾ ಕುಡಿಬೇಕು, ನೋಡಮು ಎಲ್ಲಿ ಚಹಾ ಕುಡಿದಾಗ್ತದ, ವೇಟ್ ಮಾಡಿ ನೋಡ್ಬೇಕ್ರಿ ಸ್ವಲ್ಪ. ಅವ್ರ ಗಾಡಿ ತಲುಪ್ಸಿದ್ರು, ನಮ್ಮ ಹುಡುಗರು ಹೊಂಟಾರ ಗಾಡಿ ಬಲಿ ಓಡಿ ಬಲಿ. ನಾವು ಬಂದ್ವಿ. ಇಳೀರಿ ಬರ್ರಿ ಇಳೀರಿ, ಯಾಕನ್ನ ಅಲ್ಲೇ ಕೂತೀರಿ, ಇಳಿ ಬರ್ರಿ ಅಂತಂದ್ವಿ. ನನ್ನನ್ನು ಆಯ್ತು ಅಂಥೇಳಿ ಅವರು ಬಂದಿದ್ರು. ನಾನು ಮೊದಲೇ ಇಳ್ದಿದ್ನಲ್ಲ, ನಾನು ಮೊದಲೇ ಮೊದಲೇ ಅವ್ರ ಬಲ್ಲಿ ಬಂದಿದ್ದೆ. ಅವರು ಅವ್ರ ಫ್ಯಾಮ್ಲಿ ಒಳಗೆ ಅಜ್ಜ ಅಣ್ಣ ಅವ್ರ ಫುಲ್ ಫ್ಯಾಮ್ಲಿ ಅವರು ಬಂದಾರ. ನಮ್ಮ ಫ್ಯಾ ನಮ್ಮ ಫ್ಯಾಮ್ಲಿ ಒಳಗೆ ಸ್ವಲ್ಪ ಜನ ಇನ್ನು ಮನ್ಯಾಗೆ ಅದಾರ. ನಮ್ಮ ಭಾವ, ನಮ್ಮ ಮಾವ, ನಮ್ಮ ಅತ್ತೆ ಮನ್ಯಾಗ ಅದಾರ. ಉಳ್ಕದವ್ರು ನಾವೆಲ್ಲ ಬಂದೀವಿ. ಇವರಿಬ್ಬರಿಗೆ ಊರ್ದಿಂತ್ರ ನಮ್ಮ ಸಣ್ಣ ನಾದನ್ ದೇವ್ರು ಇವರು. ಇವರಿಬ್ಬರಿಗೆ ಊರ್ದಿಂತ್ರ ಕರೆಸ್ಕೊಂಡು ನಾವಿಷ್ಟು ಬಂದೀವಿ ನೋಡ್ರಿ. ಇಲ್ಲಿ ಅವರು ಆ ಕಡೆ ಕಾರ್ ತಂದು ಡೀಸೆಲ್ ಹಾಕಿಸ್ಕೊಂಬರಕ್ಕೆ ಹೋದರು. ನಮ್ಮ ಮನೆಯವರು ಈಚೆ ಕಡೆ ಕಾರ್ ತಂದು ನಿಲ್ಸಿದ್ರು. ಬರ್ರಿ ಆಚೆ ಕಡೆ ಎಲ್ಲರೂ ಅಂತ ಹೇಳಿದ್ರು. ಬಂದ್ವಿ. ಇವ್ರು ಅದಾರ ನೋಡ್ರಿ ಅಜ್ಜಾರು ಅಜ್ಜಾರು ಶಿವಣ್ಣ ಅಶ್ವಿನಿಯರ ಮಾವ, ಅಂದ್ರೆ ಅಶ್ವಿನಿಯರ ಅಜ್ಜ ಆಗಬೇಕು, ಅಂದ್ರೆ ಅವ್ರ ಹಸ್ಬೆಂಡ್ ಅವರ ಅಪ್ಪ ಆಗಬೇಕು. ನಾವು ಈಚೆ ಕಡೆ ಬಂದು ನಿಂತ್ವಿ. ಕಾರ್ನು ಈಚೆ ಕಡೆ ತಂದು ಹಚ್ಚಿದ್ವಿ. ಯಾಕಂದ್ರೆ ಆಚೆ ಕಡೆ ಸ್ವಲ್ಪ ಪ್ಲೇಸ್ ಸರಿ ಇರಲಿಲ್ಲ, ಒಂಥರ ಸ್ಮೆಲ್ ಬರಾಕತ್ತಿತ್ತು. ಹಾಗಾಗಿ ಈಚೆ ಕಡೆ ಬಂದೇವ್ರಿ. ಹಂಗೆ ಬ್ಲಾಗ್ ಮಾಡ್ಕೊತ ಅಲ್ಲಿ ನಾವು ನಾವು ಊರಾಗ ಇಳ್ದಿದ್ವಲ್ಲ, ಅಲ್ಲಿ ಮಾತಾಡೋಕ್ಕಾಗಲಿಲ್ಲ ನಾವು ಒಬ್ರಿಗೊಬ್ರು. ಯಾಕಂದ್ರೆ ಅಲ್ಲಿ ಸ್ಟಾಪ್ ಮಾಡಲಿಲ್ಲ ಗಾಡಿ, ಹಂಗೆ ಲೇಟ್ ಆಗಿತ್ತು ಅಂತೇಳಿ ಅಲ್ಲೇ ಕಾರ್ನಾಗೆ ಹಾಯ್ ಬಾಯ್ ಹೇಳ್ಕಿಸಿಂದ್ರ ಗಾಡಿ ಸ್ಟಾರ್ಟ್ ಮಾಡ್ದೇವ್ರಿ. ಇಲ್ಲಿ ಬಂದು ಕಿಸಿಂದ್ರ ಚಹಾ ಕುಡಿಬೇಕು ಅನ್ಸಕತ್ತೈತಿ. ಅಶ್ವಿನಿಯರ ಚಹಾ ತಂದಿದ್ರು. ಇವರು ಚಹಾ ಕುಡಿಮೋ ಅನ್ನಕತ್ತಿದ್ರು. ಅಣ್ಣ ಗಾಡಿ ತರಬ್ರಿ ಇಲ್ಲೇ ಆ ಚಹಾ ಕುಡಿಮ್ರಿ, ನಾವು ತಂದೀವಿ, ಎಲ್ಲರೂ ಶೇರ್ ಕುಡಿಮ ಅಂತೇಳಿ ಅಶ್ವಿನಿ ಅಂದರೆ ಆಯ್ತತ್ ಬಂದೇವು ಬಾ ಭಾಗ್ಯ ಚಹಾ ಹಿಡ್ಕೊ ಬಾ ಅಂತಂದ್ರಿ. ಬಂದ್ವಿ, ಚಹಾ ಹಿಡ್ಕೊಂಡ್ವಿ. ಕಪ್ ಹುಡ್ಕ್ಯಾಡಕತ್ತೀವ್ರಿ, ಚಹಾ ಕಪ್ ಸಿಗಾಕತ್ತಿಲ್ರಿ. ಆ್ಯಕ್ಚುಲಿ ಏನಾಗೈತೆ ಅದು, ಅವರು ತಂದಾರ ಬಟ್ ಸಿಕ್ಕಿಲ್ಲ ಆ ಟೈಮ್ದಾಗ, ತಂದಿಲ್ಲ ಅಂಥೇಳಿ ಮರ್ತು ಬಿಟ್ರ. ಆಮೇಲೆ ಅದು ಸಿಕ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಚಹಾ ಎಲ್ಲ ಖಾಲಿಯಾಗಿತ್ತು. ನಾವು ಬಿಡಲಿಲ್ಲ ನೋಡ್ರಿ, ಚಾದ ಮ್ಯಾಗಿನ ಮುಚ್ಚುಣ್ಕಿ ಒಳಗೆ ಹಾಕ್ಕೊಂಡು ಎಲ್ಲರೂ ಚಹಾ ಕುಡ್ದೇವ್ರಿ. ನನಗಂತೂ ಬೇಕತ್ಲೆ ಜೂಮ್ ಹಾಕಿ ತೊಗೊಳಕತ್ತಾರ್ರಿ. ಹಂಗಾಗಿ ಚಿನ್ನ ನಕ್ಕೋತ ನಿಂತಿದ್ದೇವ್ರಿ. ಚಹಾ ಅಂತೂ ಕುಡಿದು ಬಿಡಲಿಲ್ಲ ರೀ. ಹಂಗೆ ಕಪ್ ಇರಲಿಲ್ಲ ಅಂದ್ರೆ ಏನಾಯ್ತು ಅಂಥೇಳಿ ಒಬ್ರು ಕುಡಿದು ನೀರು ಚೆಲ್ಲೋದು, ಮತ್ತೊಬ್ರು ಕುಡಿದು ನೀರು ಚ ತೊಳೆದ ಕೇಸಿಂದ್ರ ನೀರು ಚೆಲ್ಲೋದು ಮಾಡಿ ಒಟ್ಟರು ಚಹಾ ಕುಡ್ದೇವ್ರಿ. ಚಹಾ ಕುಡಿದು ಹೊಂಟೇವು. ಅಶ್ವಿನಿಯರಿಗೆ ಸ್ವಲ್ಪ ಅಣ್ಣ ಸಿಟ್ಟಿಗೇರಿದ್ರು, ಸ್ವಲ್ಪ ಭಯಕತ್ತಿದ್ರು. ಅಂದ್ರೆ ಬೈತಾರಲ್ರಿ ಗಂಡ್ಮಕ್ಳು, ತರಬೇಕಿಲ್ಲ ಅಂಥೇಳಿ. ಇಲ್ರಿ ನನಗೂ ಗೊತ್ತಾಗಲಿಲ್ಲ, ನಾನು ಒಬ್ಬಾಕಿನೇ ಇದೀನಿ ಎಲ್ಲ ಹಾಕೋದ್ರಾಗ.
ಗೊತ್ತಾಗ್ಲಿಲ್ಲ ರೀ ಅಂತಂದ್ರು. ಆಯ್ತು ತಗೋ ಇರ ಅಂತಂದ್ರು ಅವರು. ಇರ್ಲಿ ಹೇಳ್ರಿ ಅಣ್ಣ, ಏನಾಗಲ್ಲ, ಚಾ ಹಂಗೆ ಕುಡಿಮ್ರಿ ಹೆಂಗಾರೆ ಅಂತಂದ್ವಿ. ಹಂಗೆ ಫೈನಲಿ ಒಟ್ಟರು ಚಾ ಆ ಕಪ್ನಾಗ ಹಾಕಿ ಒಬ್ಬರು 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 ಕುಡಿಯಾಕತ್ತೀವಿ ನೋಡ್ರಿ. ಮೊದಲ ನಮ್ಮ ಮನೆಯವ್ರು ಕುಡಿದ್ರು, ಯಾಕಂದ್ರೆ ನಮ್ಮ ಮನೆಯವ್ರು ಚಾ ಕೇಳಾಕತ್ತಿದ್ರು. ಆಮೇಲೆ ನಾ ಕುಡ್ದೆ, ಆಮೇಲೆ ಅಜ್ಜ ಕೊಟ್ವಿ. ಅಜ್ಜ ಕೊಟ್ಟಾದ್ಮೇಲೆ ಈಗ ಮತ್ತೆ ಯಾರು ಕುಡಿತಾರೆ ನೋಡ್ಬೇಕ್ರಿ. ಮತ್ತು ನಾವು ಏನು ತಿನ್ನಾಕತ್ತೀವಿ ಅಂದ್ರೆ ಹುರ್ದಿ ಹುಂಚಿ ಕಪ್ ತೊಗೊಂಬಂದಾಳ ನಮ್ಮ ನಾದ್ನಿ ಊರ್ದಿಂತ್ರ ಹುರ್ಕೊಂಡು ಅದು ಹುಂಚಿ ಕಪ್ಪ ನಾವು ತಿನ್ನಾಕತ್ತೀವಿ ರೀ. ಅಶ್ವಿನಿ ಥರ್ಮಸನೆ ಬಾಯಿಗೆ ಹಚ್ಚಿ ಚಹಾ ಕುಡಿಯಾಕತ್ತಾಳ್ರಿ. ಯಾಕಂದ್ರೆ ಅಲ್ಲಿ ಚಹಾ ಕಪ್ಪಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಹೆಂಗಾರೆ ಅಡ್ಜಸ್ಟ್ ಮಾಡಬೇಕು. ಚಹಾ ಅಂತೂ ಬೇಕಾಗೈತಿ. ಅಂದ್ರೂ ಅದು ಚಹಾ ಕುಡ್ದಂಗೆ ಅನಿಸ್ಲಿಲ್ಲ, ಅದು ಹಂಗೆ ಆಗ್ತೈತ್ರಿ, ಕುಡ್ದಂಗೆ ಅನ್ಸಲ್ಲ. ಎಲ್ಲ ಕುಡಿಬೇಕಂದ್ರೆ ಎಲ್ಲರೂ ಸೇರಿ ಗರಂ ಗರಂ ಇರಬೇಕು, ಅದು ಸ್ವಲ್ಪ ತಣ್ಣಗೂ ಆಗಿತ್ತು. ಮತ್ತಾಯ್ತು ಎಲ್ಲರ ಮುಂದೆ ಚಹಾ ಕುಡಿದ್ರೆ ಆಯ್ತು ಅಂಥೇಳಿ ಅದೆಲ್ಲ ಏನೈತಿ ಚಹಾ ಅದು ಅಷ್ಟು ಕುಡ್ದೇವ್ರಿ. ಕುಡಿದು ಮತ್ತು ಗಾಡಿ ಹೊಳ್ಳಿ ಸ್ಟಾರ್ಟ್ ಮಾಡಾಕತ್ತೀವಿ ನೋಡ್ರಿ. ನಾನು ಬಂದು ಕೇಸಿಂದ ನಮ್ಮ ಗಾಡ್ಯಾಗ ಕೂತೆ, ಎಲ್ಲರೂ ಬಂದು ಗಾಡ್ಯಾಗ ಕೂತ್ರು. ಈಗ ನಮ್ಮ ಜರ್ನಿ ಅವ್ರ ಜರ್ನಿ ಸ್ಟಾರ್ಟ್ ಆಯ್ತು ರೀ. ಇಲ್ಲೇ ನೀನೇ ಈ ಕಮಾನ್ ಕಾಣ್ತಲ್ರಿ, ಆ ಕಮಾನ ಕೂಡಲ ಸಂಗಮದ ಕಮಾನ. ಈ ಕಮಾನೊಳಗಿಂದ ಒಂದು ಸ್ವಲ್ಪ ಐದು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಹೋದ್ರೆ ಅಲ್ಲೇ ಕೂಡಲ ಸಂಗಮ ಸಂಗಮೇಶ್ವರ ಬರ್ತೈತ್ರಿ. ಅಲ್ಲಿ ಹೈದು ಹೋಗ್ಬೇಕು ನಾವು. ವಾಪಸ್ ಹೊಂಟೀವಿ. ಬೆಳಕಾಯ್ತ್ರಿ ಈಗ. ಈಗ ಒಂದು ಈಗ ಸಮಯ ಏನಿಲ್ಲ ಅಂದ್ರೆ ಟೈಮ ಒಂದು ಆರೂವರೆ ಅದು ಆಗೈತ್ರಿ. ನಾವು ಫುಲ್ ಎಂಜಾಯ್ ಮಾಡ್ಕೋತ ಎಂಜಾಯ್ ಮಾಡ್ಕೋತ ಹೊಂಟೀವಿ ನೋಡ್ರಿ. ಈಗ ಹೋಗಿ ಮತ್ತೆ ಎಲ್ಲರ ಚಹಾ ಕುಡಿಯಾಕ ತರಬೇಕ್ರಿ, ಯಾಕಂದ್ರೆ ಯಾರಿಗೆ ಚಹಾ ಕುಡ್ದಿದ್ದು ಸಮಾಧಾನ ಆಗ್ಲಿಲ್ಲ ರೀ. ಹಾಗಾಗಿ ಎಲ್ಲರ ಚಹಾ ಕುಡಿಬೇಕ್ರಿ. ನಮಗಂತೂ ಉತ್ತರ ಕರ್ನಾಟಕದ ಮಂದಿಗೆ ಚಹಾ ಮೊದಲು ಬೇಕ್ರಿ. ಅಣ್ಣನೂ ಎಲ್ಲರ ಮತ್ತೆ ಸ್ವಲ್ಪ ಚಹಾ ಕುಡಿ ಮುತ್ತರು ಬತ್ತಂದ್ರಿ. ಹಂಗೆ ಹಾಕಿಸಿಂದ್ರ ಮತ್ತೆ ಎಲ್ಲರ ತರಬೇಕಲ್ಲಕತ್ತೀವಿ ನೋಡ್ಬೇಕ್ರಿ. ಹಂಗೆ ಎಂಜಾಯ್ ಮಾಡ್ಕೋತ ಹೊಂಟೀವ್ರಿ. ಹಂಗೆ ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದೆ ರೀ, ಬರ್ರಿ ಏನು ಮಾತಾಡೀವಿ ನೋಡಮ್ಮ.
Dance dance dance. ರಾಮನಂತ ಗುಣದವ ಯಾರಿಗೂ ನೆಲ್ದವ, ಬಾಳ ಇಷ್ಟ ನಂಗ ನನ್ನ ಮಿಸಿ ಮಾವ. ನಮ್ಮ ಎಲ್ಲ ಹೋಯ್ತು. ರಾಮನಂತ ಗುಣದವ ಯಾರಿಗೂ ನೆಲ್ದವ, ಬಾಳ ಇಷ್ಟ ನಂಗ ನನ್ನ ಮಿಸಿ ಮಾವ. ನಮ್ಮತ್ತಿ ಮಾವಗ ಸಣ್ಣವ, ಸಾಯುವನು ನನ್ನವ.
ಹಿಂಗೆ ಹಾಡು ಹಾಡಾಕತ್ತಿದ್ವಿ, ಡ್ಯಾನ್ಸ್ ಮಾಡಾಕತ್ತಿದ್ವಿ. ಹಂಗೆ ಕೇಸಿಂದ್ರ ಅವ್ರಿಗೆ ಫೋನ್ ಹಚ್ಚಿದೆ ನಾನು, ನೋಡ್ರಿ ಅಂತ ಹೇಳಿ ಕೇಸಿಂದ್ರ. ಯಾಕಂದ್ರೆ ಅವರು ನಾವು ಭಾಳ ಮಿಸ್ ಮಾಡ್ಕೊಳಕತ್ತಿದ್ವಿ. ಅವ್ರು ಆಚೆ ಕಡೆ ಗಾಡ್ಯಾಗಿದ್ರು, ನಾ ಈಚೆ ಕಡೆ ಗಾಡ್ಯಾಗಿದ್ವಿ. ಅಲ್ಲಿ ಹಿಂದೆ ಮುಂದೆ ಇದ್ವಿ, ಆದರೂ ಮಾತಾಡೋಕ್ಕಾಗಲ್ಲಲ್ಲ. ಹಂಗೆ ಕೇಸಿಂದ್ರ ಫೋನ್ನಾಗ ವಿಡಿಯೋ ಕಾಲ್ ಮಾಡಿ ಮಾತಾಡ್ಕೋತ ಮಜಾ ಮಾಡಾಕತ್ತಿದ್ದೇವೆ ನೋಡ್ರಿ. ಮತ್ತು ಫೈನಲಿ ಬಂದು ಇಲ್ಲಿ ಮತ್ತೊಂದು ತವಲಿ ಚಹಾ ಕುಡಿ ಜಾಗಕ್ಕೆ ತರಬ್ದೇವ್ರಿ. ತರ್ಬಿ ಮತ್ತು ಬ್ಲಾಗ ಸ್ಟಾರ್ಟ್ ಮಾಡಿದೆ ರೀ ನಾನು. ಎಲ್ಲರೂ ಅದೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಅದೇ ಕನ್ನಡಿ ಥರ ಎಲ್ಲರೂ ನೋಡ್ಕೊಳಕತ್ತಿದ್ರಿ. ಯಾಕಂದ್ರೆ ಕನ್ನಡಿ ಅದು ಏನೂ ಇರಲಿಲ್ಲ ಮುಖ ನೋಡ್ಕೊಳಕ್ಕೆ. ಹಂಗಾಗಿ ಅದೇ ಕನ್ನಡಿ ಥರ ಯೂಸ್ ಮಾಡಕತ್ತಿದ್ರಿ. ನಾವು ಬಂದು ನಿಂತೀವಿ, ಇನ್ನೂ ಅಶ್ವಿನಿಯರು ಬರಬೇಕು, ಅವ್ರ ಹಿಂದೆ ಬರಾಕತ್ತಾರ ಅವರು. ಅವರು ಬಂದರು ನೋಡ್ರಿ, ಅಜ್ಜ ಬಂದರು, ಅಣ್ಣ ಬಂದರು, ಪ್ರಜ್ವಲ್ ಬಂದ, ಅಶ್ವಿನಿ ಬಂದರು. ಅಶ್ವಿನಿನೂ ಬ್ಲಾಗ್ ಮಾಡಾಕತ್ತಾರ, ನಾವು ಬ್ಲಾಗ್ ಮಾಡಾಕತ್ತೀವಿ, ಅವರು ಬ್ಲಾಗ್ ಮಾಡಾಕತ್ತಾರ. ನಿಮಗೆ ಗೊತ್ತೇ ಐತಿ, ಅವರು ಅವ್ರಿಗೆ ನೀವು ನೋಡಿರ್ತೀರಿ. ಅವರು ವಿಡಿಯೋ ಮಾಡ್ತಾರೆ, ಅವರು ಬ್ಲಾಗ್ ಮಾಡ್ತಾರೆ, ನಾವು ಬ್ಲಾಗ್ ಮಾಡ್ತೀವಿ, ನಾವು ವಿಡಿಯೋ ಮಾಡ್ತೀವಿ. ಶಾರ್ಟ್ ವಿಡಿಯೋಸ್ ಎಲ್ಲ ಅವರು ಮಾಡ್ತಾರೆ. ಅವರು ಹಳಿ ಸಾಂಗ್, ಓಲ್ಡ್ ಸಾಂಗ್ ಎಲ್ಲ ಸಖತ್ತಾಗಿ ಸೂಪರಾಗಿ ಬ್ಲಾಗ್ಸ್ ಮಾಡ್ತಾರೆ ನೋಡಿರಿ. ಆಕಿ ಚಾ ವಲ್ಲ ಅಂತಂದರು, ನಾನು ಚಹಾ ಕುಡಿತೀನಿ ಅಂದ್ಕೇಸಿಂದ್ರ ಚಹಾ ಕುಡಿಯಾಕತ್ತೀವಿ ರೀ. ಅಶ್ವಿನಿ ಚಹಾ ಕುಡಿಲಿಲ್ಲ ರೀ, ನಾವು ಉಳ್ಕದವರು ಕುಡಿಯಾಕತ್ತೀವಿ. ಪ್ರಜ್ವಲ್ನು ಚಹಾ ಕುಡಿಲಿಲ್ಲ ರೀ. ನಮ್ಮ ಮನೆಯವ್ರಿಗಂತೂ ಚಹಾ ಬೇಕೇ ಬೇಕು. ನಮ್ಮ ಮನೆಯವ್ರು ಚಹಾ ಕುಡಿಯಾಕತ್ತಿದ್ರಿ. ಚಹಾ ಕುಡ್ಕೋತ ನಿಂತೀವಿ ನೋಡ್ರಿ. ಒಂದೊಂದು ಕಪ್ ಅಲ್ಲದೆ ಕುಡಿಯೋರು ಎರಡೆರಡು ಕಪ್ಪ ಚಹಾ ಕುಡಿದ್ರಿ. ನಾನು ಒಂದು ಕಪ್ ಕುಡ್ದೆ, ಅಲ್ಲಿ ಒಂದು ಕಪ್ ಕುಡ್ದಿದ್ದೆ. ಮತ್ತು ಮುಂದೆ ಬಂದು ಮತ್ತೊಂದು ಕಪ್ ಕುಡ್ದೆ. ಇದೇ ಜಾಸ್ತಿ ಐತ್ರಿ. ನಮ್ಮ ಪ್ರಜ್ವಲ್ ಕುಡಿಲಿಲ್ಲ ಚಹಾ. ಇವ್ರು ಹುಡುಗರೆಲ್ಲ ಚಹಾ ಬಿಸ್ಕಿಟ ತಿನ್ನಾಕತ್ತಾರ. ನಮಗೂ ಬಿಸ್ಕಿಟ್ ಬೇಕೇನು ತಗೋ ಅಂತಂದ್ರು. ನಾನು ಬಿಸ್ಕಿಟ್ ವಲ್ಲ, ಚಹಾ ಅಷ್ಟೇ ಸಾಕಂತೇಳಿ ಚಹಾ ಕುಡಿದು ಮತ್ತು ನಮ್ಮ ಪ್ರಯಾಣ ಮುಂದಕ್ಕೆ ಬೆಳೆಸಿ ನೋಡ್ರಿ. ಇಲ್ಲಿ ನೋಡ್ರಿ ಭತ್ತದ ಎಲ್ಲ ಯಾವ ಥರ ಬಿತ್ತಾರೆ. ನಮ್ಮ ಕಡೆ ಭತ್ತ ಎಲ್ಲ ನೋಡೋಕೆ ಸಾಧ್ಯ ಇಲ್ಲರಿ, ಸಿಗಲ್ಲ. ಈ ಕಡೆ ಎಲ್ಲ ಭತ್ತದು ಭಾಳ ಬೆಳಿತಾರೆ ರೀ. ಇಲ್ಲೆಲ್ಲ ಕಲ್ಲ ಗುಡ್ಡ ಮಸ್ತ್ ಅದಾವ್ರಿ ನೋಡ್ರಿ. ನೇಚರ್ ಯಾವ ಥರ ಐತಿ. ನಾನು ಸ್ವಲ್ಪ ಸ್ಪೀಡ್ ಮೋಷನ್ ಮಾಡೀನಿ, ಯಾಕಂದ್ರೆ ನಿಮ್ಗೆ ನೋಡೋಕೆ ಕಷ್ಟ ಆಗಬಾರ್ದು ಅಂತೇಳಿ ಕೇಸಿನ ಸ್ಪೀಡ್ ಮಾಡಿ ಎಲ್ಲ ತೋರ್ಸೋಕೆ ಕವರ್ ಮಾಡೀನಿ ರೀ ನಾನು. ನೋಡಿರಿ, ನಿಮ್ಗೆ ಬ್ಲಾಗ ಇಷ್ಟ ಆಗ್ತೈತಿಲ್ಲ, ಹೆಂಗಾಗೈತೆ ಹೇಳ್ರಿ. ಫೈನಲಿ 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 ನಾವು ಬಂದು ಕೇಸಿಂದ್ರ ಅಂಜನಾದ್ರಿ ಬೆಟ್ಟ ತಲುಪ್ದೇವ್ರಿ. ಅಂಜನಾದ್ರಿ ಬೆಟ್ಟ ಬರೋಕ್ಕಿಂತ ಮುಂಚೆ ಒಂದು ಹನುಮಹಳ್ಳಿ ಅಂತ ಹೇಳಿ ಬರ್ತೈತ್ರಿ. ಅಂಜನಾದ್ರಿ ಅದು ಸ ಅದ ಅದ್ರ ಅದೇ ಊರಾಗ ಅಂಜನಾದ್ರಿ ಬೆಟ್ಟ ಇರೋದ್ರಿ. ಇದಕ್ಕೆ ಊರ ಹೆಸ್ರು ಹನುಮಹಳ್ಳಿ ಅಂತ ಹೇಳಿ ಕಿಸಿಂದ ಕರೀತಾರೆ ನೋಡ್ರಿ. ಬಂದೇವ್ರಿ, ಹೊಂಟೇವ್ ನೋಡ್ರಿ. ಎಷ್ಟು ಮಸ್ತ್ ಐತಿ. ಮ್ಯಾಗ ಅಲ್ಲಿ ಹನುಮಂತದನ, ಅಷ್ಟು ದೂರ ನಾವೀಗ ಹೋಗಬೇಕು. ಎಲ್ಲರೂ ಇಳಿದು ಫುಲ್ ಜೋಶ್ ಒಳಗೆ. ನಮಗಂತೂ ಯಾವಾಗ ಹನುಮಪ್ಪಗೆ ನೋಡ್ತೀವಿ ಅನ್ನೋ ಖುಷಿ ಒಳಗೆ ಇದ್ದೇವ್ರಿ ನಾವು. ಯಾಕಂದ್ರೆ ಹನುಮಂತಗೆ ನೋಡ್ಬೇಕನ್ನೋ ನನ್ನ ನೋಡ್ಬೇಕನ್ನೋ ಆಸೆ ಭಾಳ. ಅವ್ನ ಜನ್ಮಸ್ಥಾನ ಜನ್ಮಸ್ಥಳ ನೋಡ್ಬೇಕನ್ನೋ ಆಸೆ ಇದು ಒಂಥರ ಭಾಳ ಅಂದ್ರೆ ಭಾಳ ಐತ್ರಿ. ಭಾಳ ಖುಷಿಯಿಂದ ಕಾತರದಿಂತ್ರ ಕಾಯಕತ್ತೀವಿ ರೀ ನಾವು. ಹಂಗೆ ಹೆಂಗೆ ಹೋಗಕ್ಕಾತೈತಿ ಹೇಳ್ರಿ. ಹಂಗೆ ಏನಾರ ಸ್ವಲ್ಪ ಕಾಯಿ ಅದು ತೊಗೋಬೇಕಲ್ಲ, ನೋಡಾಕತ್ತಿದ್ದೇವ್ರಿ ಏನಾರ ತೊಗೋಬೇಕಂತ ಹೇಳಿ. ನಮ್ಮ ಮನೆಯವರು ಜಲ್ದಿ ಬರ್ರೋ, ಜಲ್ದಿ ಬರ್ರಿ, ಲೇಟ್ ಆತೈತಿ, ಹೊತ್ತಾದಂಗೆ ಹೊತ್ತಾದಂಗೆ ಲೇಟ್ ಆಯ್ತಂದ್ರೆ ಕಾಲು ಸುಡ್ತಾವ, ಭಾಳ ಕಷ್ಟ ಆಗ್ತೈತಿ, ಸಣ್ಣ ಸಣ್ಣ ಹುಡುಗರು ಅದಾವ, ಜಲ್ದಿ ಬರ್ರಿ ಅಂತೇಳಿ ಹಾಗೆ ಬೈಯಾಕತ್ತಿದ್ರು. ಅಲ್ಲಿ ಕಾಯಿ ಬಂದು ಹಾಗೆ ಕಾಯಿ ತೊಂದರು ನೋಡ್ರಿ. ಅಲ್ಲಿ ಮ್ಯಾಗ ಕಾಣ್ಸಕತ್ತೈತಿ ನೋಡ್ರಿ, ಅಲ್ಲಿಗೆ ಹೋಗ್ಬೇಕ್ರಿ ನಾವೀಗ. ಭಾಳ ಅಂದ್ರೆ ಭಾಳ ದೂರ ಐತಿ, ಎಷ್ಟು ಮೆಟ್ಲದಾವ, ಅಷ್ಟು ಮೆಟ್ಲ ಹತ್ತಿ ನಾವು ಹೋಗಬೇಕು. ಮೆಟ್ಲೆಲ್ಲ ನಾನು ಎಣಿಸ್ಲಿಲ್ಲ. ಹೇಳ್ತಾರೆ ಎಷ್ಟು ಐದುನೂರ ಒಬ್ರು ಹೇಳ್ತಾರೆ, ಎಂಟುನೂರ ಒಬ್ರು ಹೇಳ್ತಾರೆ. ಹಾಂ, ಎಷ್ಟು ಅದಾವ ನೋಡ್ಬೇಕ್ರಿ. ನೋಡ್ರಿ, ಈ ಥರ ಐತಿ ಅಂಜನಾದ್ರಿ ಬೆಟ್ಟದ ನೇಚರ್ ನೋಡ್ರಿ, ಹೆಂಗೈತಿ, ಮಸ್ತ್ ಐತಿ. ಅಲ್ಲೆಲ್ಲ ಕಾಯಿ ಅದು ಹಚ್ಚಾರ, ಏನು ಬೇಕದೆಲ್ಲ ಹಚ್ಚಾರ, ಕಾಯಿ ಹೂವು ಹಣ್ಣು. ಇಲ್ಲೆಲ್ಲ ಇಲ್ಲಿ ಆಕಳುಗಳು ಕಟ್ಯಾರ ನೋಡ್ರಿ.
ನಾವು ಫುಲ್ ಖುಷಿಯಾಗಿ ಹೊಂಟೀವಿ. ಬರ್ರಿ ನೋಡೋಮ. ಫಸ್ಟಿಗೆ ಇಷ್ಟೇ ಒಂದು ಏರಾಗೆ ಬರ್ತೈತ್ರಿ ಗುಡ್ಡ ಟೈಪ. ಏರಾಗೆ ಅಂದ್ರೆ ಏರಲ್ಲ, ಗುಡ್ಡ ಟೈಪ್ ಬಂದೆ ನೋಡ್ರಿ. ಹನುಮನ ಜನ್ ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ವಾವ್, ನೋಡ್ರಿ ಎಷ್ಟು ಮಸ್ತ್ ಐತಿ ನೋಡ್ರಿ. ಇದು ವಿಡಿಯೋ, ಇದು ಬ್ಲಾಗ್ ನೋಡಕತ್ತೀರಂದ್ರೆ ಆ್ಯಕ್ಚುಲಿ ನೀವು ಪುಣ್ಯವಂತ್ರಿ ರೀ. ಯಾಕಂದ್ರೆ ಈ ಬ್ಲಾಗ್ ಒಳಗೆ ನಾನು ಮೇನ್ ಮೇನ್ ಹನುಮಪ್ಪ, ಮೇನ್ ಅವ ಹುಟ್ಟಿದ ಸ್ಥಳದಾಗ ಏನದ ನಮ್ಮ ಗರ್ಭಗುಡಿ ಒಳಗಿನ ಹನುಮಪ್ಪಗೆ ತೋರ್ಸೀನಿ ರೀ. ಬರ್ರಿ ನೋಡಕತ್ರಿ. ಅಲ್ಲಿ ವಿಡಿಯೋ ಮಾಡಕ್ಕೆ ಅಲವಿಲ್ಲ, ಆದ್ರೆ ಹೆಂಗಾರೆ ಮಾಡಿ ವಿಡಿಯೋ ಮಾಡ್ಕೊಂಡಿನಿ ರೀ. ಯಾಕಂದ್ರೆ ನಿಮಗೆ ದರ್ಶನ ಮಾಡಿಸ್ಬೇಕು ಅನ್ನೋದು ಒಂದು ಆಸೆ ಭಾಳ ಇತ್ತು ರೀ. ಹಾಗಾಗಿ ವಿಡಿಯೋ ಮಾಡ್ಕೊಂಡಿನಿ ರೀ ನಾನು. ನೋಡ್ರಿ ಮಂಗ್ಯಾಗಳಂತೂ ಇಲ್ಲಿ ಭಾಳ ಅದಾವ. ಬಾ ಸ್ವಲ್ಪ ಎಲ್ಲ ಬಾಳೆಹಣ್ಣು ಅದು ತೊಂದ್ ಕಿಸಿಂದ್ರ ಬಾಳೆಹಣ್ಣು ಅದು ಮಂಗ್ಯಾಗಳಿಗೆ ಕೊಟ್ಟಿವ್ರಿ. ಕೊಟ್ಟು ಬಂದೇವು ನೋಡ್ರಿ, ಹೊಂಟೀವಿ. ಇನ್ನು ಇಲ್ಲಿ ಫಸ್ಟ್ ಬಂದ ತಕ್ಷಣ ಬಂದ ತಕ್ಷಣ ಕಾಲು ತಕ್ಕೋಬೇಕ್ರಿ. ಕಾಲು ಮೇಲೆ ನೀರು ಹಾಕೊಂಡೆ ನಾವು ಒಳಗೆ ಹೋಗ ಪ್ರವೇಶ ಐತ್ರಿ. ಕಾಲು ಮೇಲೆ ಹಂಗೆ ಹಾಕೊಳ್ಳಾರಿ, ಹೋಗುವಂತಿಲ್ರಿ. ಕಾಲು ಮೇಲೆ ನೀರು ಹಾಕೊಂಡು ಸ್ವಲ್ಪ ಮುಂದೆ ಬಂದ ತಕ್ ತಕ್ಷಣ ಅಲ್ಲೇ ರಾಮ ಅದಾನ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಆಂಜನೇಯಗ ರಾಮ ಅಂದ್ರೆ ಭಾಳ ಇಷ್ಟ. ನಾವು ಆಂಜನೇಯ ಜೈ ಆಂಜನೇಯ ಅನ್ನೋಕ್ಕಿಂತ ಜೈ ಶ್ರೀರಾಮ್ ಅಂದ್ರೆ ಆಂಜನೇಯಗ ಭಾಳ ಅಂದ್ರೆ ಭಾಳ ಇಷ್ಟ ಆತು ನೋಡ್ರಿ. ಹಂಗಾಗಿ ಎಲ್ಲರೂ ಅಲ್ಲಿ ಬಂದವರೆಲ್ಲ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಹೇಳಕತ್ತಿದ್ರಿ. ನಾವು ಹೋಗಾಗು ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅನ್ಕೋತ ಹೋಗೀವ್ರಿ. ಅಲ್ಲೇ ಶ್ರೀರಾಮನ ಬಾಜುಕ ಹನುಮಂತನ ಗುಡಿ ಐತ್ರಿ, ಸಣ್ಣ ಗುಡಿ. ಅಲ್ಲೇ ಏನು ಶ್ರೀರಾಮಗೆ ತೋರಿಸ್ತೀವಲ್ರಿ, ಅದ್ರ ಬಾಜುಕೆ ಐತಿ ಹನುಮಪ್ಪನ ಗುಡಿ. ಇಲ್ಲಿ ಹೂವು ಪತ್ರಿ ಎಲ್ಲರೂ ಇಡ್ತಾರ್ರಿ. ಅಲ್ಲಿ ನೋಡ್ಬೇಕ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದು ಹೋಗೋಣ ಎಂಟ್ರೆನ್ಸಿಗೆ ಫಸ್ಟ್ ಕಾಲು ತಕ್ಕೊಳ್ಳೋದ್ರಿ. ಕಾಲು ತಕ್ಕೊಳ್ಳೋದಾದಿಂದ ಬರೋದೇ ಇದೇ ಪ್ಲೇಸ್ ರೀ. ನಾವು ಅಶ್ವಿನಿಯವರು ಅವರು ಇವರು ಎಲ್ಲರೂ ನಿಂತು ಸ್ವಲ್ಪ ರಾಮನ ಬಲ್ಲಿ ಫೋಟೋ ತಗೊಂಡ್ವಿ. ಯಾಕಂದ್ರೆ ಇದೇ ಮೆಮ್ರೇಬಲ್ಲ, ನಾವು ಮತ್ತೆ ಬರ್ತೀವೋ ಇಲ್ಲೋನು ಗೊತ್ತಿಲ್ಲ. ಹಂಗಾಗಿ ಎಲ್ಲರೂ ನೀಟಾಗಿ ನಿಂತು ಫೋಟೋ ತಗೊಂಡೇವ್ರಿ. ಎಲ್ಲ ಫೋಟೋ ತಕೊಂಡು ಕಾಯಿ ಒಡ್ಯಾಕೆ ಬಂದ್ರಿ ಇವರು. ಯಾಕಂದ್ರೆ ಮ್ಯಾಗ ಒಡ್ಯಾಕ ಜಾಗ ಇಲ್ಲತ್ರಿ, ಇಲ್ಲೇ ಒಟ್ಕೊಂಡು ಹೋಗ್ಬೇಕಂತೇಳಿ ಹೇಳಿದ್ರಿ. ಅಲ್ಲಿ ಎಲ್ಲರೂ ಒಡ್ಯಾಕತ್ತಿದ್ರು. ಕೇಳ್ದೆವು ನಾವು ಮಂದಿಗೆ, ಅವ್ರು ಹೇಳಿದ್ರಿ ಇಲ್ಲ ಕಾಯಿ ಎಲ್ಲ ನೀವು ಇಲ್ಲೇ ಹೊಡ್ಕೊಂಡು ಹೋಗ್ಬೇಕು, ಮ್ಯಾಲೆಲ್ಲ ಅವಕಾಶ ಇಲ್ಲ ಅಂಥೇಳಿ ಹೇಳಿದ್ರಿ. ಹಾಗಾಗಿ ಎಲ್ಲ ಕಾಯಿ ಇಲ್ಲೇ ಒಡ್ಯಾಕತ್ತಾರ ನೋಡ್ರಿ.
ಜಗ್ಲೆ ಜಗ್ಲೆ. ಹಾಯ್, ಜೈ ಶ್ರೀರಾಮ್ ಹೇಳ್ರಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡ್ರಿ, ರಾಮನಾಮ ಹಾಡ್ಕೋತ ಹಂಗೆ ಗುಡ್ಡ ಏರಾಕತ್ತೀವಿ ರೀ. ಫುಲ್ ಅಂದ್ರೆ ಫುಲ್ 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 ಸುಸ್ತಾಗೈತ್ರಿ. ಬೆವ್ರಂತ್ರು ಇಷ್ಟು ಬಿಡಾಕತ್ತಾವಂದ್ರಿ ಹೇಳಬೇಕು. ಫುಲ್ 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 ಬೆವ್ರು ಬಿಡಾಕತ್ತಾವ್ರಿ. ಎಷ್ಟಂದ್ರೆ ಅರ್ಬಿನೇ ತೊಯ್ದು ಹೊಂಟೈತ್ರಿ, ಅಷ್ಟು ಬೆವ್ರು ಬಿಡಾಕತ್ತಾವ. ಫುಲ್ ಎಲ್ಲರೂ ಸುಸ್ತಾಗ್ಬಿಟ್ಟಿವಿ ನೋಡ್ರಿ. ಮೇಲ್ ನಿತ್ರ ಇಷ್ಟು ನೇಚರ್ ಚಂದ ಅಂದ್ರೆ ಚಂದ ಅನಿಸ್ತೈತ್ರಿ. ನಾವು ಇನ್ನೂ ಭಾಳ ಮ್ಯಾಗ ಹೋಗ್ಬೇಕು. ಈಗ ಒಂದು ಅರ್ಧ ಬಂದಂಗೆ ಆಗೈತ್ರಿ. ಫುಲ್ ಫುಲ್ ಬೆವ್ರು ಪುಟ್ಟೈತಿ ನೋಡ್ರಿ. ಮುಖ ಎಲ್ಲ ಕಪ್ಪಾಗೋಯ್ತ್ರಿ, ಯಾಕಂದ್ರೆ ಎಲ್ಲ ಮೇಕಪ್ ಎಲ್ಲ ಹೋಯ್ತ್ರಿ. ಇಲ್ಲ, ನಂದೇನು ನ್ಯಾಚುರಲ್ ಬ್ಯೂಟಿ ಐತಿ, ನಾವೇನು ಅಷ್ಟೇನು ಹೇಳ್ಕೊಂತ ಸುಂದ್ರಿ ಏನಲ್ಲ, ಸೊ ಮೀಡಿಯಮ್ ಆಗಿ ಇದ್ದೀನಿ. ನಮಗೆ ಸೆಲ್ಫ್ ಲವ್, ನನ್ನನ್ನು ನಾನು ಇಷ್ಟಪಡ್ತೀನಿ ರೀ, ಸೆಲ್ಫ್ ಲವ್. ಆ ಫುಲ್ ಫುಲ್ ನೋಡ್ರಿ, ಅಲ್ಲಿ ಮ್ಯಾಗ ಯಾವ ಥರ ಐತಿ, ಫುಲ್ ಭಾರಿ ಐತ್ರಿ. ನೀವು ಒಂದ್ಸಲ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಬರ್ರಿ ಅಂತೇಳಿ ಹೇಳ್ತೀನಿ. ನಾವು ಹಂಗೆ ರಾಮನಾಮ ಹೇಳ್ಕೊತ ಹೊಂಟೀವ್ರಿ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತೇಳಿ. ಯಾಕಂದ್ರೆ ಜೈ ಶ್ರೀರಾಮ್ ಅಂದ್ರೆ ಬೆಟ್ಟ ಏರಕ್ಕೆ ನಮ್ಗೆ ಶಕ್ತಿ ಬರ್ತೈತ್ರಿ. ಫುಲ್ಲು ಸುಸ್ತ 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 ಆಗಕತ್ತಿತ್ತು. ಅಂದ್ರೆ ಫುಲ್ ಎಲ್ಲರೂ ಇದ್ವಲ್ಲ, ರಾಮನಾಮ ಹೇಳ್ದಂಗೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದಂಗೆ ನಾವು ಹೆಂಗೆ ಹೇಳ್ತೀವಿ ಜೈ ಶ್ರೀರಾಮ್, ಹಂಗೆ ಮ್ಯಾಲೆ ಏರ್ಲಾಕ ಅಷ್ಟು ಹುರುಪು ಬರಾಕತ್ತಿತ್ತು ರೀ, ಅಷ್ಟು ಹುರುಪು ಬರಾಕತ್ತಿತ್ತು. ಫುಲ್ ಅಂದ್ರೆ ಫುಲ್ ಎಂಜಾಯ್ ಎಂಜಾಯ್ ಅನ್ಸಕತ್ತಿತ್ತು. ಅದೇ ಶ್ರೀರಾಮ್ ನಾಮ ಹೇಳಿಲ್ಲ ಅಂದ್ರೆ ಫುಲ್ ಸುಸ್ತು ಅನ್ಸಕತ್ಬಿಟ್ಟಿತ್ತು ರೀ. ಏರಕ್ಕೆ ಆಗಲ್ಲೇನಪ್ಪ ಅನ್ನುವಷ್ಟು ಸುಸ್ತು ಅನ್ಸಕತ್ತಿತ್ತು ರೀ. ಅದೇ ರಾಮನಾಮ ಹೇಳಿದಾಗ ಫುಲ್ ಅಂದ್ರೆ ಫುಲ್ಲ ಎನರ್ಜಿ ಬಂದಂಗೆ ಆಗೋದ್ರಿ. ನೋಡ್ರಿ ನೋಡ್ರಿ ಇಲ್ಲಿ ಈಚೆ ಕಡೆ ಒಂದು ಕಲ್ಲ, ಈಚೆ ಕಡೆ ಒಂದು ಕಲ್ಲು ಐತಿ, ಅದ್ರ ಮಧ್ಯೆ ಹಾಯ್ದು ಹೋಗ್ಬೇಕು ನಾವು. ಭಾಳ ಅಂದ್ರೆ ಭಾಳ ಚಂದ ಐತ್ರಿ. ಇಲ್ಲಿ ಒಬ್ರು ಅಣ್ಣ ಅದಾರ ನೋಡ್ರಿ. ಇವ್ರಿಗೆ ಯಾಕೆ ತೋರ್ಸಿನಿ ಅಂದ್ರೆ ನಮಗೆ ನಡ್ಕೋತ ಏರುದೇ ಸಿಕ್ಕಾಪಟ್ಟೆ ಕಷ್ಟ ಆಗಕತ್ತೈತ್ರಿ ಕರೆ ಹೇಳ್ಬೇಕಂದ್ರೆ. ಈ ಅಣ್ಣ ಏನು ಹರಕೆ ಕಟ್ಕೊಂಡಿದ್ರೋ ಗೊತ್ತಿಲ್ರಿ, ಮೊಳಕಲ್ ಮಂಡಿ ಊರಿಗೆ ಹೊಂಟಾರ್ರಿ ಅಣ್ಣ. ಮೊಳಕಲ್ ಮಂಡಿ ಊರಿಗೆ ಗುಡ್ಡ ಹೇರಾಕತ್ತಾರ ಅಣ್ಣ. ಯಾವಾಗಿನಿಂದ ಗುಡ್ಡ ಹೇರಾಕತ್ತಾರೋ ಗೊತ್ತಿಲ್ಲ. ನೋಡಿ ಹನುಮಂತನ ಪವಾಡ ಯಪ್ಪ ಅಂತೇಳಿ ಒಂಥರ ಕಣ್ಣೀರೇ ಬಂದಂಗೆ ಆಯ್ತು. ಇಲ್ಲಿ ನೋಡ್ರಿ, ಬಗ್ಗಿ ಹೋಗ್ಬೇಕು. ಇಲ್ಲಿ ಇಲ್ಲಿ ದೊಡ್ಡ ಕಲ್ಲು ಬಂದು ನಿಂತೈತಿ, ಇಲ್ಲಿ ಬಗ್ಗೆ ಹೋಗ್ಬೇಕು. ಅಣ್ಣ ಏನು ಬೇಡ್ಕೊಂಡಾರೋ ಗೊತ್ತಿಲ್ಲ, ಅಣ್ಣನ ಏನು ಆಸೆ ಅಣ್ಣನ ಆಸೆ ಈಡೇರೈತೋ ಗೊತ್ತಿಲ್ಲ. ಅಣ್ಣ ಅಲ್ಲಿಂತ್ರ ಇಲ್ಲಿ ತನ ಮ್ಯಾಗಿನ ತನ ಮೊಳಕಲ್ ಮಂಡಿ ಊರು ನಡ್ಯಾಕತ್ತಾರಿ. ಎಷ್ಟು ಪವಾಡ ಇರ್ಬೋದು ಆಂಜನೇಯಂದು, ಹೆಂಗೆ ಅಣ್ಣ ಬಂದಿರ್ಬೋದು. ಮೊಳಕಲ್ ಮಂಡಿ ಊರಿನವು ಯೋಗ ಅದು ಮಾಡಾಗ ಒಂಚೂರು ವಜ್ರಾಸನ ಒಳಗೆ ಕೂತ್ರ ಮೊಳಕಾಲು ಎಷ್ಟು ಬ್ಯಾನ್ ಆಗ್ತಾವ, ಅಣ್ಣ ಹೆಂಗೆ ಏರಾಕತ್ತಿರ್ಬೇಕು ಗೊತ್ತಿಲ್ರಿ. ಅಂತೂ ಇಂತೂ ಫೈನಲಿ ಗುಡ್ಡ ಏರ್ದೇವ್ರಿ. ಜೈ ಶ್ರೀರಾಮ್ ಜೈ ಶ್ರೀರಾಮ್. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ಜೈ ಶ್ರೀರಾಮ ರಾಮ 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 ರಾಮ, ಜೈ ಶ್ರೀರಾಮ ರಾಮ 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 ರಾಮ. ಫೈನಲಿ ಗುಡ್ಡ ಏರ್ದೇವ್ರಿ, ಭಾಳ ಖುಷಿ ಐತ್ರಿ. ನೋಡ್ರಿ ಹೆಂಗೈತಿ ಗುಡ್ಡ, ಮಸ್ತ್ ಅಂದ್ರೆ ಮಸ್ತ್ ಮಸ್ತ್ ಐತಿ. ನಮಗಂತೂ ಭಾಳ ಖುಷಿ ಐತ್ರಿ. ಈಗ ನಾವು ಹೊಂಟಿವಿ ನೋಡ್ರಿ, ಅಲ್ಲಿ ಏನು ಗುಡಿ ಕಾಣಕತ್ತೈತಲ್ಲ ಅದೇ ಹನುಮಪ್ಪನ ಗುಡಿ ರೀ. ಈಗ ಹನುಮಪ್ಪನ ದರ್ಶನಕ್ಕೆ ಹೊಂಟಿವಿ, ಬರ್ರಿ ಆಂಜನೇಯನ ದರ್ಶನ ಮಾಡೋಣ ಬರ್ರಿ.
ನೋಡ್ರಿ, ಆ ಕಡೆ ಮಂದಿ ಈ ಕಡೆ ಮಂದಿ, ನಾವು ಮಂದಿ ಯಾರೂ ಜಾಸ್ತಿ ಇರಲ್ಲ ಅಂತೇಳಿ ತಿಳ್ಕೊಂಡಿವಿ, ಆದರೂ ಸಿಕ್ಕಾಪಟ್ಟಿ ಮಂದಿ ಅದಾರಿ. ನಾವು ಆ್ಯಕ್ಚುಲಿ ಹದಿನೆಂಟನೇ ತಾರೀಕಿಗೆ ಬರ್ಬೇಕಂತ ಮಾಡಿದ್ದೇವೆ ರೀ. ಹದಿನೆಂಟನೇ ತಾರೀಕಿಗೆ ಹನುಮ ಜಯಂತಿ ಐತ್ರಿ, ಹನುಮ ಜಯಂತಿ ಐತಿ, ಹಾಗಾಗಿ ಭಾಳ ಕಷ್ಟ ಆಗ್ತೈತಿ ಅಂಥೇಳಿ ಬ್ಯಾಡ, ಅವಾಗ ಹೋಗೋದು ಕಷ್ಟ ಆಗ್ತೈತಿ, ಹಿಂಗೈತಿ ಅಂಥೇಳಿ ಇದು ನಡುವು ಐತಿ, ಜನ ಜಾಸ್ತಿ ಇರಲ್ಲ ಅಂತ ಬಂದ್ರೆ ಈಗೂ ಫುಲ್ ರಶ್ ರೀ. ಮ್ಯಾಗ ಏರಾಗ ಎಷ್ಟು ಕಷ್ಟ ರೀ, ಜನ ಜನ ಸಿಕ್ಕಾಪಟ್ಟಿ ರೀ. ಇಳಿಯೋರು ಒಂದು ಸ ಒಂದು ಲೈನ, ಏರೋರು ಒಂದು ಲೈನ, ಫುಲ್ ನೋಡ್ರಿ ಅಲ್ಲಿ ಎಷ್ಟು ಜನ ಅದಾರ. ಹಂಗಾಕಿಸಿನ ಮಸ್ತ್ ಇತ್ತು ರೀ. ನಾವಂತೂ ಮಸ್ತ್ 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 ಮಜಾ ಮಾಡಿದ್ವಿ. ರಾಮನಾಮ ಹೇಳ್ದಂಗೆ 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 ನಮಗೆ ಫುಲ್ ಶಕ್ತಿ, ಎನರ್ಜಿ ಎನರ್ಜಿ ಬತ್ರಿ. ಹಂಗೆ ಮಕ್ಳಿಗೆ ಎಳ್ಕೊಂಡು ಮಕ್ಳಿಗೆ ಕೈ ಹಿಡ್ಕೊಂಡು ಬಂದೇವ್ರಿ. ಸಣ್ಣ ಸಣ್ಣ ಮಕ್ಳು ಎಲ್ಲ ಫುಲ್ ಜೋಶ್ ಒಳಗೆ ಹೋದ್ರಿ. ಯಾಕಂದ್ರೆ ಅವರು ರಾಮನಾಮ ಹೇಳಕತ್ತಿದ್ರಿ. ಅಲ್ಲಿ ಇದ್ದವರು ಎಲ್ಲರೂ ರಾಮ್ ರಾಮ್ ರಾಮನಾಮ ಹೇಳಕತ್ತಿದ್ರಿ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಕತ್ತಿದ್ರಿ. ನೋಡ್ರಿ ಮ್ಯಾಲ ನಿತ್ರ ಎಷ್ಟು ಚಂದನ ನೀರು ಕಾಣಿಸ್ತಾವ. ಅದು ನದಿ ಐತಲ್ರಿ, ಅದು ಯಾವುದೋ ಒಂದು ನದಿ ಹೇಳಿದ್ರ, ಆ ನದಿ ಹೆಸರು ನೆನಪಿಲ್ಲ ನಂಗೆ. ಯಾವುದೋ ನದಿ ಹೇಳಿದ್ರು. ನೀರಲ್ಲೆಲ್ಲ ಸ್ವಲ್ಪ ಕಮ್ಮಿ ಅದಾವ, ನಾವು ಹೇಳಿದ್ವಿ. ಬತ್ರಿ ಹನುಮಪ್ಪನ ಗುಡಿ ಬರ್ರಿ, ದೇವ್ರ ದರ್ಶನ ಮಾಡಮ್. ಅದೇ ರೀಕ್ಲಿಪ್ ರೀಕ್ಲಿಪ್ ಹಾಕೀನಿ ನೋಡ್ರಿ. ಸದ್ದ ಹನುಮಪ್ಪ ಕಾಣ್ತಾನ. ನಾನು ಮತ್ತೊಮ್ಮೆ ದರ್ಶನ ಮಾಡ್ತೀನಿ ರೀ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡ್ರಿ ಇಷ್ಟ ಜೈ ಶ್ರೀರಾಮ್. ಇಷ್ಟೇ ಬ್ಲಾಗ್ ಮಾಡಿದೆ ಇದು, ಮುಂದೆ ಹೇಳ್ತೀನಿ. ಇಲ್ಲಿ ರಾಮ ಲಕ್ಷ್ಮಣ ಸೀತಾ ಅದಾರ. ಅಲ್ಲಿ ಏನು ಕಲ್ಲು ಕಾಣಕತ್ತೈತಲ್ರಿ, ಅದು ತೇಲಾಕತ್ತೈತ್ರಿ ಕಲ್ಲು. ಅದು ರಾಮ ಸೇತುವೆ ನಿರ್ಮಾಣ ಮಾಡಾಕ ಹನುಮಪ್ಪ ಕಟ್ಟಿದ ಕಲ್ಲು ಅಂತ್ರಿ. ಅದು ಇನ್ನೂವರೆಗೆ ತೇಲಾಕತ್ತೈತ್ರಿ. ಎಷ್ಟು ಮಸ್ತ್ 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 ಐತ್ರಿ. ಎಲ್ಲ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದೇವ್ರಿ. ಅಲ್ಲಿ ಅಲವ್ ಇರಲಿಲ್ಲ ಫೋಟೋ ತೆಗ್ಯಾಕ, ವಿಡಿಯೋ ಮಾಡಾಕ ಅಂದ್ರು ನಾನು ತಕೊಂಡೇರಿ. ಯಾಕಂದ್ರೆ ಹೊಳ್ಳಿ ಹೊಳ್ಳಿ ದರ್ಶನ ನಾನು ಮಾಡ್ಬೋದು ಆ ಹನುಮಪ್ಪಂದ ನನ್ನ ತಂದಿದ. ಆಮೇಲೆ ನೀವು ಆ ದರ್ಶನ ಮಾಡಿದ್ರೆ ನಿಮಗೂ ದೇವ್ರ ಪುಣ್ಯ ಸಿಗ್ತೈತ್ರಿ. ಯಾಕಂದ್ರೆ ಒಬ್ಬೊಬ್ರಿಗೆ ಅಲ್ಲಿ ಹೋಗಕ್ಕಾಗ್ತೈತಿ, ಒಬ್ರಿಗೆ ಹೋಗಕ್ಕಾಗಲ್ಲ. ಹೋಗಕ್ಕಾಗೋರು ತಿಳ್ಕೊರಿ, ಏನೇನು ಬರ್ತೈತಿ, ಎಲ್ಲೆಲ್ಲಿ ಬರ್ತೈತಿ, ಹೆಂಗೆ ಹೆಂಗೆ ಬರ್ತೈತಿ ನೋಡಿ ತಿಳ್ಕೊರಿ. ಹೋಗ್ಲಾಕ ಆಗದೆ ಇರೋರು ಇಲ್ಲೇ ದರ್ಶನ ಮಾಡಿರಿ. ಪೂರ್ತಿ ಚಂದಾಗೆ ದೇವ್ರಿಗೆ ತೋರಿಸಿ ನೋಡ್ರಿ, ಚಂದಾಗೆ ದರ್ಶನ ಮಾಡಿರಿ. ಮ್ಯಾಗ ಬಂದು ನೋಡ್ರಿ, ಒಂದು ಇದು ಹೆಂಗೆ ಕಾಣಕತ್ತೈತಿ ಅಂದ್ರೆ ವಿಜಯನಗರ ಅಂಥೇಳಿ ನಮ್ದು ಪಾಟ್ ಒಳಗೆ ಒಂದು ಬರ್ತಿತ್ತಲ್ರಿ, ಆ ಥರ ನೇಚರ್ ಕಾಣಕತ್ತೈತ್ರಿ. ಸಖತ್ತಾಗಿ ಕಾಣಕತ್ತೈತಿ. ಇಲ್ಲಂತೂ ಮಂಗ್ಯಾಗಳಂದ್ರೆ ಭಾಳ ಅಂದ್ರೆ ಭಾಳ ರೀ. ಮಂಗ್ಯಾಗಳನ್ನೆಲ್ಲ ತಪ್ಪು ತಪ್ಪಾಯಿತು. ಹನುಮಂತಗಳು, ಆಂಜನೇಯಗಳು ಭಾಳ ಅಂದ್ರೆ ಭಾಳ ಅದಾರ ರೀ. ಹೆಂಗಂದ್ರೆ ಅಗದಿ ಸಮೀಪ ಸಮೀಪ ಹಿಂಗೆ ಹೋಗ್ತಾರೆ, ಆದ್ರೆ ಏನೂ ಮಾಡಲ್ಲ ರೀ. ಇಲ್ಲಿ ಏನಪ್ಪ ಅಂದ್ರೆ ನನಗೆ ನಾವು ವಿಡಿಯೋ ಮಾಡಿ ನಾವು ಹೊಂಟಾಗ ನಮಗೆ ಒಬ್ರು ಭೇಟಿಯಾಗಿ ಮಾತಾಡ್ಸಿದ್ರಿ. ಅಶ್ವಿನಿ, ಈ ಕ್ಲಿಪ್ ಅಶ್ವಿನಿ ಮೊಬೈಲ್ದಾಗ ಮಾಡಿದ್ದಿದ್ದು. ಅವ್ರು ನಂಗೆ ಕಳ್ಸ್ಯಾರ, ನಿಮ್ಗೆ ಅಭಿಮಾನಿಗಳು ಭೇಟಿ ಆದಾಗ ವಿಡಿಯೋ ಮಾಡಿ ನೋಡ್ರಿ ಅಂಥೇಳಿ. ನಾವು ಅವ್ರು ಭೇಟಿ ಹಾಕಿಸಿ ನಮಗೆ ಮಾತಾಡ್ಸಿದ್ರಿ. ಮಾತಾಡಿಸಿ ವಿಡಿಯೋ ಭಾಳ ಚಂದ ಮಾಡ್ತೀರಿ ಅಂತ ಹೇಳಿದ್ರು. ಅವ್ರ ಮಕ್ಕಳಿಗೆಲ್ಲ ಪರಿಚಯ ಮಾಡಿಸಿದ್ರಿ. ಅವ್ರ ಮಕ್ಕಳು ನಮ್ಮ ವಯಸ್ಸಿನವ್ರು ಅದಾರ, ಅವರಿಗೆಲ್ಲ ಪರಿಚಯ ಮಾಡಿಸಿದ್ರು. ಫೋಟೋ ತಕ್ಕೊಳಂಬರ್ರಿ ಅಂದರು. ನಾವು ಫೋಟೋ ತಕ್ಕೊಂಡ್ವಿ. ಭಾಳ ಅಂದ್ರೆ ಭಾಳ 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 ಖುಷಿ ಆಯ್ತು ನೋಡ್ರಿ.
ಇದು ಅಚಾನಕ್ಕಾಗಿ ಸಿಕ್ಕ ವಿಡಿಯೋ ಕ್ಲಿಪ್ ರೀ. ನನ್ನ ಫ್ರೆಂಡ್ ಅಶ್ವಿನಿಯವ್ರು ಬ್ಲಾಗ್ ಮಾಡಾಗ ಈ ಕ್ಲಿಪ್ ಅವರಿಗೆ ಅವ್ರ ಮೊಬೈಲ್ ಒಳಗೆ ಇತ್ತಂತ ಅವರು ತಕ್ಕೊಂಡು ಕಳ್ಸ್ಯಾರ ರೀ. ನಮಗೆ ಭಾಳ ಖುಷಿ ಐತ್ರಿ. ಇವ್ರರ್ದೇ ಇನ್ನೂ ಬೇರೆ ಬೇರೆದವರು ತುಂಬ ಜನ ಮಾತಾಡ್ಸಿದ್ರು. ಆ ವಿಡಿಯೋ ಭಾಳ ಲೆಂತಿ ಆಗ್ತೈತ್ರಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿ ಇಲ್ಲಿ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್, ಶುಭರಾತ್ರಿ. Part one, part two, part three ಅಂತೇಳಿ ಮಾಡ್ತೀವಿ ರೀ, ತಪ್ಪದೆ ನೋಡಿರಿ.